ಹಾ ನಿಲ್ ಮಾಡ್ರಿ ನಿಲ್ ಮಾಡ್ರಿ ಚಲದಂಗ್ ಮಾಡ್ಪಾರ ಎಲ್ಲಾರ್ದು ಚಲದಂಗ್ ಮಾಡ್ಬಾರೀ ನಿಲ್ರಿ ಅಲ್ಲಿ ನಿಲ್ರಿ ಓಡ್ಬಾರ್ದು ನಿಲ್ರಿ ನಿಲ್ರ ನೀವು ಮಾಡ್ಬಾರ್ದು ನಿಲ್ರಿ ಹಂಗಲ್ಲ ನಿಲ್ರಿ ನೀವು ನೀವ್ ಓಡಗಿದ್ರಿ ಈ ಸಾವಿರ ಯಾರ ಐದ್ನೂರು ರೂಪಾಯಿ ಕೊಟ್ಟಿರೋ ಎಸ್ ಪಿ ಕಡೆ ಮಾಡ್ನವ್ರಿ ಅವ್ರು ಎಸ್ ಅವರು ಎಸ್ ಪಿ ಕಡೆ ಮಾಡ್ನೋರು ಇವ್ರು ಏನ್ ಆಗಾಡೋ

ಸಾರ್ವಜನಿಕ ಸಂಬಂಧ ಹಂಗರ್ ಏನಲ್ಲ ಹಾಕೊಂಡೇ ಬರ್ಬೇಕು ಹಾಕೊಂಡೇ ಬರ್ಬೇಕು ಅದಕ್ಕೆ ತಪ್ಪು ಮಾಡ್ತಾ ಹೆಸರಿ ಮೇಲೆ ದುಡ್ಡು ವಸೂಲಿ ಮಾಡಿ ಐದ್ನೂರ್ ತಗೋತಾರೆ ಐದ್ನೂರು ಹೆಸರಿ ಮೇಲೆ ದುಡ್ಡು ವಸೂಲಿ